ನ್ಯಾಯಮೂರ್ತಿಗಳಾದ ಶ್ರೀ ಸುಭಾಷ್ ಬಿ ಆದಿಯವರೇ, ವೇದಿಕೆ ಮೇಲಿರುವಂಥ ಎಲ್ಲ ನನ್ನ ಧರ್ಮದರ್ಶಿ ಸಹೋದ್ಯೋಗಿ ಮಿತ್ರರೇ, ಎಲ್ಲ ನಮ್ಮ ಅಂಗಸಂಸ್ಥೆಗಳ ಮುಖ್ಯಸ್ಥರುಗಳೇ, ಶಿಕ್ಷಕ ಮತ್ತು ಶಿಕ್ಷಕೇತರ ವೃಂದದವರೇ, ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಶೇಷಾದ್ರಿಪುರಂ ಸಮೂಹ ಶಿಕ್ಷಣ ಸಂಸ್ಥೆಗಳ ವತಿಯಿಂದ ಇವತ್ತು ಎಪ್ಪತ್ತೈದನೇ ಗಣರಾಜ್ಯೋತ್ಸವವನ್ನು ಅತ್ಯಂತ ಅದ್ಧೂರಿಯಾಗಿ ನಾವೆಲ್ಲರೂ ಕೂಡ ಅರ್ಥಪೂರ್ಣವಾಗಿ ಇಲ್ಲಿ ಆಚರಿಸಿದ್ದೇವೆ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ನ್ಯಾಯಮೂರ್ತಿಗಳಾದ ಶ್ರೀ ಸುಭಾಷ್ ಬಿ ಆದಿ ಅವರು ಬಂದಿರತಕ್ಕಂಥದ್ದು ನಮಗೆಲ್ಲ ತುಂಬ ಸಂತೋಷವನ್ನು ತಂದಿದೆ. ಅವರು ತಮ್ಮ ಸಂದೇಶವನ್ನು ನೀಡುವಂಥ ಸಂದರ್ಭದಲ್ಲಿ ಅವ್ರು ಹೇಳಿದ್ರು, ನಮ್ಮ ಸಂವಿಧಾನ ಏನಿದೆ, it came into effect on this day seventy five years ago. It is one of the largest and living constitution in the world. ಅಷ್ಟೇ ಅಲ್ಲ, it is a unique constitution ಅಂತ ಅದಕ್ಕೂ ಕೂಡ ಬೇಕಾದಂಥ ವಿವರಣೆ ಎಲ್ಲ ಕೊಟ್ಟರು. This constitution is governing the largest democracy in the world. ಹಾಗಾಗಿ ಈ ದಿವಸ ಇಂಥ ಒಂದು ಅದ್ಭುತವಾದಂಥ ಸಂವಿಧಾನ ಕೊಟ್ಟಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಎಲ್ಲ ಆಗಿನ ನಮ್ಮ ಸಂವಿಧಾನ ರಚನಾ ಸಭೆಯ ಎಲ್ಲ ಸದಸ್ಯರಿಗೆ ನಾವು ನಮ್ಮ ನಮನಗಳನ್ನು ಸಲ್ಲಿಸಬೇಕು. ಸ್ವಾತಂತ್ರ್ಯ ಹೋರಾಟಗಾರರ ಆಶಯಗಳೇನಿತ್ತು, ಒಂದು ಒಳ್ಳೆಯ ರಾಷ್ಟ್ರವನ್ನು ಕಟ್ಟಬೇಕು, ಒಂದು ಒಳ್ಳೆಯ ಬದುಕನ್ನು ಮುಂದಿನ ಪೀಳಿಗೆಗೆ ಕೊಡಬೇಕು ಅನ್ನುವಂಥ ಆಸೆ ಏನಿತ್ತು, ಅದನ್ನು ಅದಕ್ಕೊಂದು ಮೂರ್ತ ರೂಪ ಕೊಟ್ಟದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕು. ಸ್ನೇಹಿತರೆ, ಪ್ರತಿ ವರ್ಷ ಸ್ವಾತಂತ್ರ್ಯದ ಪೂರ್ವದಲ್ಲಿ ಆಗಸ್ಟ್ ಇಪ್ಪತ್ತಾರನೇ ತಾರೀಕು all freedom fighters used to take a pledge called Independence Day pledge. ಆ ದಿವಸ ಪ್ರತಿಜ್ಞೆ ಮಾಡ್ತಾ ಇದ್ದಿದ್ದು ಹಲವು ವಿಚಾರಗಳಿದೆ. ಅದರಲ್ಲಿ ಬಹಳ ಮುಖ್ಯವಾದದ್ದು ಏನು ಅಂತಂದರೆ, they wanted equal opportunities of growth for all. ಇದು ಬಹಳ ಮುಖ್ಯವಾದಂತಹ ವಿಚಾರ ಆಗಿತ್ತು ಆಗಿನ ಸ್ವಾತಂತ್ರ್ಯ ಹೋರಾಟಗಾರರಿಗೆ. ಅದರಿಂದ ಈ ಸಂವಿಧಾನ ಎಫೆಕ್ಟಿವ್ ಬರೋದಕ್ಕೆ, ದೋ it was ನಮ್ಮ ನ್ಯಾಯಮೂರ್ತಿಗಳು ಹೇಳಿದಾಗೆ ನಲವತ್ತೊಂಬತ್ತರಲ್ಲಿ ಅದು ಅಡಾಪ್ಟ್ ಮಾಡಿಕೊಂಡ್ರೂ ಸಹ ಅದು ಕಾರ್ಯರೂಪಕ್ಕೆ ಬಂದದ್ದು ಟ್ವೆಂಟಿ ಸಿಕ್ಸ್ ಜಾನ್ವರಿ ಅನ್ನೋದನ್ನು ನಾವು ನೀವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗಿದೆ. ಆಮೇಲೆ ಅವರು ಭಾಳ ಚೆನ್ನಾಗಿ ಹೇಳಿದರು, ಇವತ್ತು ಸಂವಿಧಾನ ಇದೆ, ನಮಗೆ ಹಕ್ಕುಗಳ ಬಗ್ಗೆ ಬೇಕಾದಷ್ಟು ಪ್ರತಿಪಾದನೆ ಅದರಲ್ಲೇ ಇದೆ. ಆದರೆ ಆರ್ಟಿಕಲ್ ಫಿಫ್ಟಿ ಒನ್ ಎ ನಮ್ಮ ಕರ್ತವ್ಯಗಳನ್ನು ಅದು ಎಚ್ಚರಿಸುತ್ತೆ. It is one of the smallest articles in the Constitution, but still that balances the entire rights ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಆ ಕಾರಣದಿಂದ ನಮ್ಮ ಕರ್ತವ್ಯಗಳನ್ನು ನಾವು ಹೆಚ್ಚು ಅರ್ಥ ಮಾಡಿಕೊಂಡು ಅದರಂತೆ ನಾವು ನಡೆದುಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ ಈ ಸಂದರ್ಭದಲ್ಲಿ ಅನ್ನೋದನ್ನು ಅವರು ಹೇಳಿದರು. How Article fifty one A speaks also about the protection of environment. ಇವತ್ತು ನಾವು ಮುಂದಿನ ಪೀಳಿಗೆಗೆ ಒಂದು ಸುಭದ್ರವಾದಂಥ, ಸುರಕ್ಷಿತವಾದಂಥ ಒಂದು ಒಂದು ದೇಶವನ್ನು ಬಿಟ್ಟು ಹೋಗಬೇಕಾದ್ರೆ ನಾವು we should we should see that there is least damage to the environment. In fact, Mahatma Gandhi ಅವರ ಕಾನ್ಸೆಪ್ಟ್ ಆಫ್ ಎ ಡೆವಲಪ್ಮೆಂಟೇ ಅದಾಗಿತ್ತು. It should not hurt both culture and environment. ಪರಿಸರಕ್ಕೂ ಹಾನಿಯಾಗಬಾರ್ದು, ನಮ್ಮ ಸಂಸ್ಕೃತಿಗೂ ಹಾನಿಯಾಗದ ರೀತಿಯಲ್ಲಿ ನಾವು ಅಭಿವೃದ್ಧಿಯನ್ನು ಹೊಂದಬೇಕು ಅನ್ನೋಂಥ ಮಾತನ್ನು ಗಾಂಧಿಯವರು ನಮ್ಮ ಮುಂದೆ ಇಟ್ಟಿದ್ದನ್ನು ನಾವು ನೆನಪು ಮಾಡ್ಕೋಬೇಕು. ಆಮೇಲೆ ಒಳ್ಳೆಯ ಮಾತನ್ನು ಹೇಳಿದರು, ನಾವೆಲ್ಲರೂ ಕೂಡ we should develop a sense of pride of our nation. ನಾನು ಎರಡು ಸಾವಿರದ ಆರರಲ್ಲಿ ಇದಕ್ಕೆ ಹೋಗಿದ್ದೆ ಚೈನಾಗೆ. ನಾನು ಅಲ್ಲಿ ಕೊಂಡ ಕಂಡುಕೊಂಡಂಥ ಬಹಳ ದೊಡ್ಡ ಶಕ್ತಿ ಆ ಜನರಲ್ಲಿ ಏನು ಅಂತಂದರೆ that sense of belongingness to the nation, ಅವರಲ್ಲಿರುವಂಥ ಅದ್ಭುತವಾದಂಥ ರಾಷ್ಟ್ರೀಯತೆ. ಹಾಗಾಗಿ ಇವತ್ತು they are progressing so well. ಅದರಿಂದ ಈ ರಾಷ್ಟ್ರೀಯತೆಯನ್ನು ನಾವು ಹೆಚ್ಚು ನಮ್ಮ ಯುವಕರಲ್ಲಿ ಅದನ್ನು ಆ ಆ ಶಕ್ತಿಯನ್ನು ಬೆಳೆಸುವಲ್ಲಿ ನಾವು ಶ್ರಮಿಸಬೇಕಾಗಿದೆ ಅನ್ನುವಂಥದ್ದು. ಆಮೇಲೆ ಸರ್ ಎಂ ವಿಶ್ವೇಶ್ವರಯ್ಯನವರ ಒಂದು ಮಾತು ನನಗೆ ನೆನಪಿಗೆ ಬರ್ತದೆ. ಅವ್ರು ಹೇಳ್ತಾ ಇದ್ರು, always think in terms of the nation, always think in terms of the nation. ನಾವು ಏನೇ ಮಾಡಲಿ ಇದು ರಾಷ್ಟ್ರಕ್ಕೆ ಹಿತ ಆಗ್ತದೆ, ರಾಷ್ಟ್ರಕ್ಕೆ ಒಳ್ಳೇದಾಗ್ತದೆ ಅನ್ನುವ ಆ ಪ್ರಜ್ಞೆಯಿಂದ ಮಾಡಿದ್ದಾದರೆ ಬಹಳ ಒಳ್ಳೇದಾಗ್ತದೆ ಅನ್ನುವಂಥದ್ದು. ನಮ್ಮ ನ್ಯಾಯಮೂರ್ತಿಗಳು ಹೇಳಿದರು, ಪ್ಲೂರಾಲಿಟಿ, ಆಮೇಲಿಂದ diversity, these are all not our weaknesses, they are our strengths that is safeguarded in the Constitution. ಹಾಗಾಗಿ ಈ ಬಹುತ್ವದ ಒಂದು ತತ್ವ ಏನಿದೆ, ಸಮುದಾಯಿಕ ತತ್ವ ಏನಿದೆ, ನೂರಾರು ಸಂಸ್ಕೃತಿಗಳು, ಸಮುದಾಯಗಳು ಈ ದೇಶದಲ್ಲಿ ನೆಮ್ಮದಿಯಿಂದ ಸಾವಿರಾರು ವರ್ಷಗಳಿಂದ ಬಾಳ್ತಾ ಬಂದಿದ್ದಾರಲ್ಲ, ಅದನ್ನು ನಾವು ಕಾಪಾಡ್ಕೊಳ್ತಕ್ಕಂಥ ಕೆಲಸ ನಮ್ಮೆಬ್ಬರು ಎಲ್ಲರದ್ದು ಇದೆ ಅನ್ನುವಂಥದ್ದು. ಹಾಗಾಗಿ we need to emphasise the values of justice, liberty, equality and fraternity. ಅದೇ ನಮ್ಮ ಪ್ರಿಯಾಂಬಲ್ನಲ್ಲಿರುವಂಥದ್ದು. ಮೊನ್ನೆ ಇತ್ತೀಚೆಗೆ ಕಾನ್ಸ್ಟಿಟ್ಯೂಷನ್ ಡೇಯನ್ನು ಆಚರಿಸುವಂಥ ಸಂದರ್ಭದಲ್ಲಿ ಸರ್ಕಾರ ಕೂಡ ಅದೇ ಮಾಡಿದ್ದು, ಶಾಲಾ ಮಕ್ಕಳಿಗೆಲ್ಲ ಪ್ರಿಯಾಂಬಲ್ನ ಬಗ್ಗೆ ಒಂದು ಅವೇರ್ನೆಸ್ ತರುವಂಥದ್ದು. ಆ ಪ್ರಿಯಾಂಬಲ್ನ ಪ್ರತಿ ಪದವೂ ಕೂಡ they are all heavily loaded terms. ಆ ಮಕ್ಕಳಿಗೆ ಆ ಒಂದು ಅರ್ಥದ ಒಂದು ಆ ಪ್ರಜ್ಞೆ ಅವರಲ್ಲಿ ಬಂದರೆ ಅದು that itself will create a great mindset ಅನ್ನುವ ರೀತಿಯಲ್ಲಿ ಅದೆಲ್ಲವನ್ನು ಕೂಡ ನಾವು ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮೆಲ್ಲ ಸ್ವಾತಂತ್ರ್ಯ ಹೋರಾಟಗಾರರನ್ನ, ತ್ಯಾಗ ಬಲಿದಾನ ಮಾಡಿದಂಥ ಪ್ರತಿಯೊಬ್ಬರನ್ನೂ ಕೂಡ ನಾವು ಈ ಸಂದರ್ಭದಲ್ಲಿ ಅವರನ್ನು ನೆನಪು ಮಾಡಿಕೊಂಡು ಇಂಥ ಒಂದು ಅದ್ಭುತ ದೇಶವನ್ನು, ರಾಷ್ಟ್ರವನ್ನು ನಮಗೆ ಕಟ್ಟಿಕೊಟ್ರಲ್ಲ ಅವರೆಲ್ಲರೂ ಕೂಡ ನಮ್ಮ ನಮನಗಳನ್ನು ಈ ಸಂದರ್ಭದಲ್ಲಿ ತಿಳಿಸೋಣ. ಮನ ನ್ಯಾಯಮೂರ್ತಿಗಳು ಇನ್ನೊಂದು ಮಾತು ಹೇಳಿದರು.
Education is the backbone of development. ಇವತ್ತು ಎಜುಕೇಷನ್ನೇ ಬಹಳ ಮುಖ್ಯ. ಸಮಾಜದಲ್ಲಿರುವಂಥ ಎಲ್ಲ ಅನ್ಯಾಯಗಳು, ಎಲ್ಲ ಬಗೆಯ ಏನು ಸೂಪರ್ಸ್ಟಿಷನ್ನು ನಾವೇನೆಲ್ಲ ನೋಡ್ತೇವಲ್ಲ, ಅದೆಲ್ಲ ಪರಿಹಾರ ಆಗಬೇಕಾದ್ರೆ ಅಥವಾ ಅದೆಲ್ಲವೂ ಕೂಡ ದೂರ ಆಗಬೇಕಾದ್ರೆ ಶಿಕ್ಷಣ ಒಂದೇ ಮಾರ್ಗ. So through education you can reform the society, you can build the nation ಅನ್ನುವಂಥದ್ದು. ಹಾಗಾಗಿ I am very happy that the Seshadripuram institutions in its ninety four years of history has created very good young people, created so many good people to the society. ಇವತ್ತು ಸಮಾಜದಲ್ಲೆಲ್ಲ ಒಳ್ಳೆ ಬೆಳಕಾಗಿ ಅವರೆಲ್ಲ ಇದ್ದಾರೆ. ಇದಕ್ಕೆ ನಮ್ಮ ಶಿಕ್ಷಕರು ಬಹಳ ದೊಡ್ಡ ಪಾತ್ರವನ್ನು ವಹಿಸ್ತಾ ಇದ್ದಾರೆ. In fact, teachers are truly the nation builders. ಹಾಗಾಗಿ ಅವರ ಕೆಲಸವನ್ನು ಕೂಡ ನಾವು ಇವತ್ತು ಗೌರವಿಸಬೇಕಾಗಿದೆ. ಆಮೇಲೆ ನಮ್ಮ ವಿದ್ಯಾರ್ಥಿಗಳು ಬಹಳ ಅದ್ಭುತವಾದಂಥ ಒಂದು ಪ್ರದರ್ಶನವನ್ನು ಮಾಡಿದರು. N S S, N C C ಇವರೆಲ್ಲರೂ ಕೂಡ. ಇವತ್ತು ನನಗೆ ಬಹಳ ಸಂತೋಷ ಆಗಿರ್ತಕ್ಕಂಥದ್ದು, ಎನ್ ಎಸ್ ಎಸ್ಗೆ ರಾಷ್ಟ್ರಪತಿಗಳ ಪ್ರಶಸ್ತಿ ನಮ್ಮ ಮೈಸೂರು ಕಾಲೇಜಿಗೆ ಬಂದಿದೆ. It's not a small achievement. ಅಂದರೆ ನಮ್ಮ ಕಾಲೇಜಿನಲ್ಲಿ ಪಠ್ಯಗಳಿಗೆ ಎಷ್ಟು ನೀವು ಎಂಫಸಿಸ್ ಕೊಡ್ತೀರೋ ಅಷ್ಟೇ ಪಠ್ಯೇತರ ಚಟುವಟಿಕೆ ಕೂಡ ಕೊಡ್ತಾ ಇರ್ತಕ್ಕಂಥದ್ದು. ಇದು ಮಾಡೋದ್ರಿಂದ ಏನಾಗ್ತದೆ, ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಅದು ಪೂರಕವಾಗ್ತದೆ ಅನ್ನುವಂಥ ದೃಷ್ಟಿಯಿಂದ. ಕಡೆಯದಾಗಿ ನ್ಯಾಯಮೂರ್ತಿಗಳು ಮಹಿಳೆಯರ ಕುರಿತು ಕೂಡ ಹೇಳಿದರು. ನಾನು ಮಾನ್ಯ ನ್ಯಾಯಮೂರ್ತಿಗೆ ಹೇಳಲಿಕ್ಕೆ ಬಯಸ್ತೇನೆ, ನಮ್ಮಲ್ಲಿ we have maintain fifty fifty student strength. ಆಮೇಲೆ ಟೀಚರ್ಸ್ ಅಂತೂ they are more than sixty five percent women, they are more than sixty five percent. ಒಟ್ಟಾರೆ ನಮ್ಮ ಎಲ್ಲ ಸಾಧನೆಗಳಲ್ಲೂ ಪ್ರತಿ ಸರ್ತಿ ನಾವು ಮಕ್ಕಳಿಗೆ ಅವ್ರಿಗೆ ಸನ್ಮಾನಿಸುವಾಗ, ಅವರ ರ್ಯಾಂಕ್ ಪಡೆದವರಿಗೆ ಪ್ರಶಸ್ತಿಗಳನ್ನು ಕೊಡುವಂಥ ಸಂದರ್ಭದಲ್ಲಿ ನೋಡಿದರೆ ಎಲ್ಲ ಬರೀ ಹೆಣ್ಮಕ್ಳೇ, they are bagging all the prizes and ranks and awards. It is also a good trend. ಇದು ಒಂದು ಭಾಳ ಸಂತೋಷದ ಸಂಗತಿ. ಹಾಗಾಗಿ ಬರುವ ಬರುವ ದಿನಗಳಲ್ಲಿ ಮಹಿಳೆಯರ ಪಾತ್ರ ಬಹಳ ದೊಡ್ಡದಿರ್ತದೆ. ಯಾಕಂದರೆ ನಿಮ್ಮ ಪಾತ್ರ ಕುಟುಂಬದ ನಿರ್ವಹಣೆ ಜೊತೆಯಲ್ಲಿ ಸಮಾಜದ ನಿರ್ವಹಣೆ, ರಾಷ್ಟ್ರದ ನಿರ್ವಹಣೆ ಕೂಡ ಆಗಬೇಕಾಗಿದೆ. ಅದರಿಂದ ನಾವೆಲ್ಲರೂ ಕೂಡ ನಮ್ಮ ಜವಾಬ್ದಾರಿಯನ್ನು ಅರ್ಥಕೊಳ್ಳೋಣ. ಅರ್ಥಕೊಂಡು ನಾವು ಈ ರಾಷ್ಟ್ರವನ್ನು ಸುಭದ್ರವಾಗಿ ಕಟ್ಟುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪಣ ತೊಡೋಣ. Let us rededicate ourselves to the cause of this nation ಅನ್ನೋ ಮಾತು ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಕೂಡ ನಾನು ಈ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸಿ, ನಮ್ಮ ಶೇಷಾದ್ರಿಪುರಂ ಈವ್ನಿಂಗ್ ಕಾಲೇಜಿನವರು ಈ ಕಾರ್ಯಕ್ರಮವನ್ನು ಈ ಸರ್ತಿ ಹೋಸ್ಟ್ ಮಾಡಿದ್ದಾರೆ. ಭಾಳ ವಿಶೇಷವಾಗಿ, ಭಾಳ ಚೆನ್ನಾಗಿ, ಅಚ್ಚುಕಟ್ಟಾಗಿ ಎಲ್ಲ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಅವರೆಲ್ಲರಿಗೂ, ಪ್ರಾಂಶುಪಾಲರಾದ ಸತೀಶ್ ಅವರಿಗೆ ಮತ್ತು ಅವರ ಎಲ್ಲ ಸಹೋದ್ಯೋಗಿ ಮಿತ್ರರು ಎಲ್ಲರೂ ಕೂಡ ನಾನು ಹಾರ್ದಿಕವಾಗಿ ಅಭಿನಂದಿಸ್ತೇನೆ. ವಿಶೇಷವಾಗಿ ನಮ್ಮ ಎನ್ ಎಸ್ ಎಸ್ ಅಧಿಕಾರಿಗಳು ಬಂದಿದ್ದಾರೆ, ಎನ್ ಎಸ್ ಎಸ್ ಡೈರೆಕ್ಟರೇಟಿಂದ, ಅವರಿಗೂ ಕೂಡ ನಾನು ಹಾರ್ದಿಕವಾಗಿ ಅಭಿನಂದಿಸ್ತೇನೆ. ಎಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ.